Welcome back. ನಟ ದರ್ಶನ್ಗಾಗಿ BGS ಆಸ್ಪತ್ರೆಯಲ್ಲಿ ಸ್ಪೆಷಲ್ ಆಗಿರುವಂತಹ high tech ಸೂಟ್ ರೂಮ್ book ಆಗಿದೆ. ಅದರಲ್ಲಿ ದರ್ಶನ್ ಹಾಗೆ ದರ್ಶನ್ ಕುಟುಂಬಸ್ಥರು ಅಂದ್ರೆ ಅವರ ಪತ್ನಿ ಉಳ್ಕೊಳ್ಳೋದಕ್ಕೆ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ರೂಮ್ ಅನ್ನ ಬುಕ್ ಮಾಡಿದ್ದಾರೆ BGS ಆಸ್ಪತ್ರೆಯಲ್ಲಿ. ದರ್ಶನ್ಗಾಗಿ ಆಸ್ಪತ್ರೆಯಲ್ಲಿ ಸೂಟ್ ರೂಮ್ ಬುಕ್ ಆಗಿದೆ. BGS ಆಸ್ಪತ್ರೆಯಲ್ಲಿ ಸ್ಪೆಷಲ್ ವಾರ್ಡ್ಗಿಂತಲೂ ಹೈಟೆಕ್ ಆಗಿರುವಂತದ್ದು ಈ ಸೂಟ್ ರೂಮ್. ಫ್ಯಾಮಿಲಿ ಸಹಿತ ಉಳಿದುಕೊಳ್ಳಬಹುದಾದಂಥ ಸಪರೇಟ್ ಆಗಿರುವಂತಹ ಸೂಟ್ ರೂಮ್ ಇದು. BGS ಆಸ್ಪತ್ರೆಯಲ್ಲಿ ಇವತ್ತೇ ದರ್ಶನ್ ಅಡ್ಮಿಟ್ ಆಗಲಿದ್ದಾರೆ. ದರ್ಶನ್ಗಾಗಿ ಆಸ್ಪತ್ರೆಯಲ್ಲಿ ಸೂಟ್ ರೂಮ್ ಬುಕ್ ಆಗಿದೆ. ಸ್ಪೆಷಲ್ ವಾರ್ಡ್ಗಿಂತಲೂ ಹೈಟೆಕ್ ಆಗಿರುವಂತದ್ದು ಸೂಟ್ ರೂಮ್. ಫ್ಯಾಮಿಲಿ ಸಹಿತ ಉಳಿದುಕೊಳ್ಳಬಹುದಾದ ಸಪರೇಟ್ ಆಗಿರುವಂತಹ ಸೂಟ್ ರೂಮ್ ಇದು. ಆ ಒಂದು ರೂಮ್ನಲ್ಲಿ ಫ್ಯಾಮಿಲಿ ಸಮೇತ ಉಳಿದುಕೊಳ್ಳೋದಕ್ಕೆ ಬೇಕಾಗಿರುವಂತಹ ಎಲ್ಲ ಫೆಸಿಲಿಟಿಗಳು ಕೂಡ ಆ ಸೂಟ್ ರೂಮ್ನಲ್ಲೇ ಇದೆ. ಬಹುಶಃ ಅದು ಸ್ಪೆಷಲ್ ವಾರ್ಡ್ಗಳಿಗಿಂತಲೂ ಕೂಡ ಹೈಟೆಕ್ ಆಗಿರುತ್ತೆ. ಹೈಟೆಕ್ ರೂಮ್ಗಳಲ್ಲಿ ತುಂಬಾನೇ ಪ್ರೈವೇಸಿ ಇರುತ್ತೆ, ಯಾರಿಗೂ ಕೂಡ ಎಂಟ್ರಿ ಇರೋದಿಲ್ಲ, ಯಾರೂ ಅಷ್ಟು ಈಸಿಯಾಗಿ ಬಂದು ಅವರನ್ನ ನೋಡೋದಾಗ್ಲಿ ಮೀಟ್ ಮಾಡೋದಾಗ್ಲಿ ಮಾಡೋಕ್ಕಾಗಲ್ಲ. ಜೊತೆಗೆ ಅಲ್ಲಿ ಪೊಲೀಸ್ ಟೈಟ್ ಸೆಕ್ಯೂರಿಟಿ ಕೂಡ ಇದ್ದೇ ಇರುತ್ತೆ. ದರ್ಶನ್ ಹಾಸ್ಪಿಟಲ್ನಲ್ಲಿ ಎಷ್ಟು ದಿನ ಇರ್ತಾರೆ ಅಷ್ಟೂ ದಿನ ಪೊಲೀಸರು ಆಸ್ಪತ್ರೆಯ ಮುಂದೆ ಇರಬೇಕಾಗತ್ತೆ. ಕಾರಣ ಅಭಿಮಾನಿಗಳು ಬಂದೇ ಬರ್ತಾರೆ, ಅವರನ್ನ ನೋಡೋಕೆ ಯಾವಾಗಲಾದ್ರೂ ದರ್ಶನ್ ಅವ್ರ ಹೊರಗಡೆ ಬರ್ಬೋದು, ಅವರು ಒಂದ್ಸತಿ ಅವ್ರ ಮುಖ ನೋಡೋಣ ಅಂತೇಳಿ ಬಹಳ ಅಭಿಮಾನಿಗಳು ಕಾಯ್ತಿದ್ದಾರೆ. ಬೆಂಗಳೂರಿಗೆ ಬರೋದನ್ನೇ ಕಾಯ್ತಿದ್ದಂಥ ಅಭಿಮಾನಿಗಳು ಇವತ್ತು BGS ಆಸ್ಪತ್ರೆ ಎದುರು ಬಂದು ಜಮಾಯಿಸ್ಬಿಟ್ಟಿದ್ದಾರೆ. ಅವರನ್ನ ಕಂಟ್ರೋಲ್ ಮಾಡೋದೇ ಪೊಲೀಸರಿಗೆ ಒಂದು ದೊಡ್ಡ ಹರಸಾಹಸ ಆಗ್ಬಿಟ್ಟಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ನೋಡಿ, ದರ್ಶನ್ ಎಂಟ್ರಿ ಆಗ್ತಿದ್ದಂತೆ ಅಭಿಮಾನಿಗಳು ಜೈಕಾರ ಕೂಗ್ತಿದ್ದಾರೆ, ಘೋಷಣೆ ಕೂಗ್ತಿದ್ದಾರೆ. ಹೀಗಾಗಿ ಪೊಲೀಸರಿಗೆ ಒಂದು ದೊಡ್ಡ ತಲೆನೋವು. ದರ್ಶನ್ ಎಲ್ಲಿ ಹೋದ್ರು ಎಲ್ಲಿ ಬಂದರೂ ಕೂಡ ಪೊಲೀಸರು ಅವ್ರ ಹಿಂದಿಂದನೇ ಇರಬೇಕಾಗತ್ತೆ, ಅವ್ರ ಮೇಲೆ ಹದ್ದಿನ ಕಣ್ಣನ್ನ ಇಡಬೇಕಾಗತ್ತೆ. ದರ್ಶನ್ ಎಲ್ಲೂ ಮಾತಾಡೋ ಹಾಗಿಲ್ಲ, ಎಲ್ಲೂ ಕೈ ಹಿಂಗ್ ಅನ್ನೋ ಹಾಗೂ ಇಲ್ಲ. ಆ ರೀತಿಯಾದಂಥ ಒಂದು ಸೂಕ್ಷ್ಮ ಪರಿಸ್ಥಿತಿಯಲ್ಲಿ ದರ್ಶನ್ ಇದ್ದಾರೆ. ಹೀಗಾಗಿ ಅವರ ಜೊತೆ ಧನ್ವೀರ್ ಅವರು ಇದ್ದಾರೆ, ಅವರಿಗೆ ಸಪೋರ್ಟ್ ಆಗಿ ಅವರ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಸಪೋರ್ಟ್ ಬಹಳ ಅಗತ್ಯ ಇದೆ. ಹಾಗಾಗಿ ಪತ್ನಿ ಒಂದ್ ಕಡೆ, ಮತ್ತೊಂದ್ ಕಡೆ ಬಹಳ ಆಪ್ತ ಸ್ನೇಹಿತ ಧನ್ವೀರ್ ಅವರು ಕೂಡ ಅವರ ಜೊತೆ ಇದ್ದು ಅವರನ್ನ ಕರ್ಕೊಂಡು ಹೋಗುವಂಥದ್ದು, ಕರ್ಕೊಂಡು ಬರುವಂಥದ್ದು, ಅವ್ರಿಗೆ ಏನೇನು ಬೇಕು, ಅವರ ಫೋನ್ಗಳನ್ನು ಹ್ಯಾಂಡಲ್ ಮಾಡುವಂಥದ್ದು. ಬಹುಶಃ ಫೋನ್ ಇದೆಯೋ ಇಲ್ಲೋ ಗೊತ್ತಿಲ್ಲ ದರ್ಶನ್ ಅವರ ಬಳಿ, ಯಾಕಂದ್ರೆ ಅವರ ಫೋನ್ಗಳನ್ನು ಈಗ ಆಲ್ರೆಡಿ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ದರ್ಶನ್ ಅವರ ಚಿಕಿತ್ಸೆಯ ಸಲುವಾಗಿ ಸ್ಪೆಷಲ್ ಆಗಿರುವಂಥ ಹೈಟೆಕ್ ಆಗಿರುವಂಥ ಸೂಟ್ ರೂಮ್ BGS ಹಾಸ್ಪಿಟಲ್ನಲ್ಲಿ ಬುಕ್ ಆಗಿದೆ. ಫ್ಯಾಮಿಲಿ ಸಮೇತ ಬಹುಶಃ ಪತ್ನಿ ವಿಜಯಲಕ್ಷ್ಮಿ ಮತ್ತೆ ದರ್ಶನ್ ಇಬ್ಬರೇ ಆ ಒಂದು ರೂಮ್ನಲ್ಲಿ ಇರ್ತಾರೆ ಅನ್ಸುತ್ತೆ. ಇನ್ನು ಅವರ ತಾಯಿ ಬರಬಹುದು ಅಥವಾ ಅವರ ತಮ್ಮ ದಿನಕರ್ ಅವರು ಕೂಡ ಬರಬಹುದು. ಅವರನ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಎಂಟ್ರಿ ಇರೋದಿಲ್ಲ. ತೀರಾ ಹತ್ರದವರು ದರ್ಶನ್ ಅವ್ರಿಗೂ ಬೇಕು ಇಂಥವ್ರು ಮಾತ್ರ ಒಳಗಡೆ ಬಿಡಿ ಅಂತಂದ್ರೆ ಮಾತ್ರ ಅಂಥವ್ರನ್ನ ಒಳಗಡೆ ಬಿಡ್ತಾರೆ ಹೊರತು ಇನ್ನು ಯಾರಿಗೂ ಕೂಡ ಅಲ್ಲಿ ಎಂಟ್ರಿ ಇರೋದಿಲ್ಲ. ಅಂಥ ಒಂದು ಸ್ಪೆಷಲ್ ಆಗಿರುವಂಥ ಹೈಟೆಕ್ ಆಗಿರುವಂಥ ಸೂಟ್ ರೂಮ್ BGS ಆಸ್ಪತ್ರೆಯಲ್ಲಿ ಬುಕ್ ಆಗಿದೆ.
ಎಲ್ಲ ಬ್ಲಾಕ್ ಮಾಡು. ಡೋರ್ ಕ್ಲೋಸ್ करो भीतर से। ಎಲ್ಲ ಬ್ಲಾಕ್ ಮಾಡು.
ಎಲ್ಲ ಬ್ಲಾಕ್ ಮಾಡು.
ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಡೋರ್ ಕ್ಲೋಸ್ करो भीतर से, करो भीतर से। ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು.
ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. ಎಲ್ಲ ಬ್ಲಾಕ್ ಮಾಡು. डोर क्लोज करो भीतर से, करो भीतर से। ಎಲ್ಲ ಬ್ಲಾಕ್ ಮಾಡು. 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 ಡೋರ್ ಕ್ಲೋಸ್ करो भीतर से। ಎಲ್ಲ ಬ್ಲಾಕ್ ಮಾಡು.